ಇರಲಾರದೆ ಇರುವೆ ಬಿಟ್ಕೊಂಡ್ರು ಅಂದ್ರೆ ಇದೇ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಚೈತ್ರನ ಕತೆ ಹಿಂಗೆ ಆಗಿದೆ. ಸುಮ್ಮನೆ ಇರೋದು ಬಿಟ್ಟು ಮಾತಿಗೆ ಮಾತು ಕೊಟ್ಟು ಇದೀಗ ಸುದೀಪ್ ಅವ್ರ ಕೈಲಿ ಬೈಸ್ಕೊಂಡಿದ್ದಲ್ಲದೆ ಮನೆಯಿಂದ ಆಚೆ ಕಳಿಸುವ ನಿರ್ಧಾರ ಕೂಡ ಇದೆ ವೀಕ್ಷಕರೇ. ಬನ್ನಿ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಅಂದರೆ ಎಲ್ಲರೂ ಕೂಡ ಇಷ್ಟಾನೇ. ಬಿಗ್ ಬಾಸ್ ಮನೆಯಲ್ಲಿ ಹಲವಾರು ಜನ ಇದೀಗ ಸ್ಪರ್ಧಿಗಳನ್ನು ತಮ್ಮನ್ನು ತಾವೇ ವಿನ್ನರ್ ಆಗುವಂಥ ನಿರ್ಧಾರವನ್ನು ಅಭಿಮಾನಿಗಳು ಕೂಡ ಕೈಗೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಟಾಸ್ಕ್ಗಳನ್ನು ನೋಡಿ ಹಾಗೆ ಟಾಸ್ಕ್ ಎಲ್ಲವನ್ನು ನೋಡಿ ಖುಷಿ ಪಟ್ಟಿದ್ರು ಹಲವಾರು ಫ್ಯಾನ್ಸ್ಗಳು. ಭಾಳ ಜೋಡಿ ಟಾಸ್ಕ್ ಸಖತ್ತಾಗೆ ಇತ್ತು. ಆದರೆ ಇವತ್ತು ಚೈತ್ರ ಕುಂದಾಪುರ ಅವರಿಗೆ ಕಿಚ್ಚನ ಪಂಚಾಯಿತಿಯಲ್ಲಿ ನಡೆದಿದ್ದು ಒಂದು ಘಟನೆ. ಈ ಒಂದು ಕಿಚ್ಚನ ಘಟನೆಗೆ ಈ ಒಂದು ಘಟನೆ ನಡೆದಿದ್ದು ಅಲ್ಲದೆ ಚೈತ್ರ ಕುಂದಾಪುರ ಅವರ ಮಾತಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹೌದು, ಕಿಚ್ಚ ಸುದೀಪ್ ಅವರು ಬರ್ತಿದ್ದಂತೆ ಚೈತ್ರ ಕುಂದಾಪುರ ಅವರನ್ನ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಯಾಕಪ್ಪ ಅಂದರೆ ಕುಸಿದು ಬಿದ್ದು ಆಸ್ಪತ್ರೆ ಸೇರಿದ ಚೈತ್ರ ಕುಂದಾಪುರ ಅವರು ಆಚೆ ನಡೆದಿದ್ದ ಘಟನೆಗಳನ್ನು ವಿವರಿಸಿದ್ದಾರೆ. ಇದು ಹೇಳುವುದು ಏನಿತ್ತು ಎಂದು ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಕಣ್ಣೀರಿಟ್ಟಿದಂತಹ ಚೈತ್ರ ಕುಂದಾಪುರ, ನಾನು ಮನೆಗೆಯಿಂದ ಆಚೆ ಹೋಗ್ತೀನಿ, ದಯವಿಟ್ಟು ಕಳಿಸ್ಕೊಡಿ ಬಿಗ್ ಬಾಸ್ ಅಂತ ಇದೀಗ ಮನವಿಯನ್ನ ಮಾಡಿದ್ದಾರೆ. ನಿಜಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಮಾಡಿದ ಈ ಒಂದು ಎಡವಟ್ಟಿಗೆ ನಿಜಕ್ಕೂ ಅವರಿಗೆ ಶಿಕ್ಷೆ ಇದೆ ಅನಿಸುತ್ತೆ. ಆದರೆ ಈ ವಾರ ನಿಜಕ್ಕೂ ಆಸ್ಪತ್ರೆಯಿಂದ ಬಂದಂತಹ ಚೈತ್ರ ಕುಂದಾಪುರ ಮನೆಯಿಂದ ಆಚೆ ಹೋಗೋದಂತೂ ಫಿಕ್ಸ್ ಅನ್ನೋದು ಅಭಿಮಾನಿಗಳು ಮಾತನಾಡಿಕೊಳ್ಳುತ್ತಿದ್ದಾರೆ. ನಿಮಗೆ ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಎಂಬುದನ್ನು ನೀವೇ ಕ ನೀವೇ ಡಿಸೈಡ್ ಮಾಡಿ ವೀಕ್ಷಕರೇ, ಕಮೆಂಟ್ ಹಾಕಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಚೈತ್ರ ಕುಂದಾಪುರ ಮಾಡಿದ ಒಂದು ಒಂದು ತಪ್ಪು ಅಂದರೆ ಇದೆ ಅಲ್ವಾ? ಈ ಒಂದು ತಪ್ಪು ಮಾಡಿದ್ದು ನಿಜನಾ ಸರಿನಾ ಅಂತ ನೀವೇ ತಿಳಿಸ್ಕೊಡಿ ವೀಕ್ಷಕರೇ. ಏಕೆಂದರೆ ಆಚೆ ನಡೆದಿದ್ದ ಘಟನೆಗಳನ್ನು ಹೇಳಿದ್ದು ನಿಜವಾಗ್ಲೂ ತಪ್ಪು. ಏಕೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಯಾವುದು ಕೂಡ ಸ್ಪ್ರೆಡ್ ಆಗಬಾರ್ದು ಒಳಗಡೆ. ಸೊ ಈ ಒಂದು ವಿಚಾರ ನಿಮಗೂ ಕೂಡ ಗೊತ್ತಿದೆ. ಸೊ ನಿಯಮವನ್ನು ಉಲ್ಲಂಘನೆ ಮಾಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.